ಚಿಕ್ಕಮಗಳೂರು ಕೆರೆ ಒತ್ತುವರಿ ತೆರವು ಚುರುಕುಗೊಂಡಿದ್ದು, ನಗರದ ಹೌಸಿಂಗ್ ಬೋರ್ಡ್ ವ್ಯಾಪ್ತಿಯ ಹನುಮನ ಕೆರೆಯು ಸುಮಾರು 1.5 ಎಕರೆಯಷ್ಟು ಒತ್ತುವರಿಯಾಗಿದ್ದು, ಒತ್ತುವರಿದಾರರಿಗೆ ನೋಟಿಸ್ ನೀಡಿ ಉಸ್ತುವಾರಿ ಕಾರ್ಯದರ್ಶಿ ಕಟಾರಿಯ ನಿರ್ದೇಶನದಂತೆ ಕೆರೆ ಒತ್ತುವರಿ ಪ್ರದೇಶವನ್ನು ಗುರುತಿಸಿ ಟ್ರಂಚ್ ತೆಗೆದು ಗಡಿ ಗುರುತು ಮಾಡುತ್ತಿದ್ದೇವೆ ಎಂದು ಚಿಕ್ಕಮಗಳೂರು ತಾಲೂಕು ತಹಶೀಲ್ದಾರ್ ಸುಮಂತ್ ಅವರು ಮಾಹಿತಿ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಚಿಕ್ಕಮಗಳೂರಲ್ಲಿ ಹನುಮ ಕೆರೆನ ನಾವು ಕೆರೆ ಒತ್ತುವರಿ ಮಾಡ್ತಾ ಇದ್ದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯ ಕಾರ್ಯದರ್ಶಿಗಳಾದಂತಹ ಕಟಾರಿಯ ಸರ್ ಅವರ ನಿರ್ದೇಶನ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ವಿಷನ್ ಪ್ರಕಾರ ನಾವು ಈ ಕೆರೆಗಳನ್ನು ಒತ್ತುವರಿನ ತೆರವು ಮಾಡ್ತಾ ಇದ್ದೀವಿ. ನಮ್ಮ ಚಿಕ್ಕಮಗಳೂರು ತಾಲೂಕಿಗೆ ಸಂಬಂಧಪಟ್ಟಂಗೆ ಒಟ್ಟು 668 ಕೆರೆಗಳಿದೆ. ಈ ಪೈಕಿ ನಾವು ಸರ್ವೆ ಮಾಡಿದ ಮೇಲೆ ನಮಗೆ ಒಟ್ಟು 344 ಕೆರೆಗಳು ಒತ್ತುವರಿ ಇದೆ, 262 ಎಕರೆಯಷ್ಟು ಒತ್ತುವರಿ ಇದೆ ಅಂತೇಳಿ ಕಂಡುಬಂದಿದೆ. ಈ ಹನುಮ ಕೆರೆಯಲ್ಲಿ ಟೋಟಲು ಒಂದೂವರೆಕ್ಕಿಂತ ಹೆಚ್ಚು ಜಾಗನ ಒತ್ತುವರಿ ಮಾಡ್ಕೊಂಡಿದ್ರು. ಆ ಒತ್ತುವರಿನೆಲ್ಲ ಬಿಡಿಸಿ ಟ್ರೆಂಚ್ ಹೊಡೆಸಿ ಈಗ ನೆಕ್ಸ್ಟು ನಗರಸಭೆ ಅವರಿಂದ ಒಂದು ಬೌಂಡ್ರಿ ಪ್ಲಾಂಟೇಷನ್ನು ಸಹ ಮಾಡಿಸ್ತಾ ಇದ್ದೀವಿ. ಈಗ ಅವರಾಗೆ ಬಿಟ್ಕೊಟ್ರೆ ಏನು ಪ್ರಾಬ್ಲಮ್ ಏನಿಲ್ಲ, ಬಟ್ ಅವ್ರು ಯಾವಾಗ ಬಿಟ್ಕೊಡಲ್ಲ ಆವಾಗ ಅವ್ರ ಮೇಲೆ ನಾವು ಕಾನೂನು ರೀತಿಯ ಕ್ರಮ ತೊಗೊತೀವಿ. ಸೆಕ್ಷನ್ 192A ಕಲಂ ಇದು ಕಂದಾಯ ಕಾಯ್ದೆ ಪ್ರಕಾರ ತೊಗೊತೀವಿ. ಈಗ ಸದ್ಯದಲ್ಲಿ ನಾವು ಟ್ರೆಂಚಲ್ಲಿ ಬರೋ ಬೆಳೆಗಳನ್ನೆಲ್ಲ ತೆಗಿತಾ ಇದ್ದೀವಿ. ಆಮೇಲೆ ಅಭಿವೃದ್ಧಿ ಅಧಿಕಾರಿಗಳು ಇದಕ್ಕೆ ಒಂದು ಕ್ರಿಯಾ ಯೋಜನೆ ಮಾಡ್ತಾರೆ, ಈ ಕೆರೆಗಳನ್ನು ಡೆವಲಪ್ ಮಾಡಬೇಕು ಅಂತ ಹೇಳಿ. ಅವ್ರು ಡೆವಲಪ್ ಮಾಡೋಕ್ಕೆ ಬಂದಾಗ ಡೆಫಿನೆಟ್ಲಿ ಬೆಳೆಗಳನ್ನು ಎಲ್ಲ ತೆಗೆದಾಕ್ತಾರೆ. ಅಲ್ಲ, ಇವಾಗ ಟ್ರೆಂಚ್ ಅಷ್ಟೇ ತೆಗಿತಾ ಇದೀವಿ, ಅಭಿವೃದ್ಧಿ ಪಡಿಸ್ಬೇಕಾದ್ರೆ ತೆಗಿಬೇಕು. ಇವಾಗಲೇ ಎಲ್ಲದನ್ನು ನಾವೇ ತೆಗಿಯೋಕೆ ಹೋದರೆ ಸಿಕ್ಕಾಪಟ್ಟೆ ಅಮೌಂಟ್ ಬೇಕಾಗ್ತದೆ, ಅಷ್ಟೊಂದು ಅನುದಾನ ಸಿಗಲ್ಲಲ್ಲ.
ಇನ್ನು ತಾಲೂಕಿನಲ್ಲಿ ಒಟ್ಟು 33 ಕೆರೆಗಳಿದ್ದು, ಅದರಲ್ಲಿ 13 ಎಕರೆ ಒತ್ತುವರಿಯಾಗಿದ್ದು, ಎಲ್ಲವನ್ನ ಹಂತ ಹಂತವಾಗಿ ತೆರವು ಮಾಡುತ್ತೇವೆ ಎಂದು ಸಣ್ಣ ನೀರಾವರಿ ಇಲಾಖೆಯ ಸಹಾಯಕ ಎಂಜಿನಿಯರ್ ಆದ ವಿಕಾಸ್ ಮಾಹಿತಿ ನೀಡಿದರು.
53 ಹೆಕ್ಟೇರ್ನಷ್ಟು ಪ್ರದೇಶಕ್ಕೆ ನೀರಾವರಿ ಒದಗಿಸುವಂಥ ನಮ್ಮ ಸಣ್ಣ ನೀರಾವರಿ ಇಲಾಖೆ ಕೆರೆ ಆಗಿದೆ. ಚಿಕ್ಕಮಗಳೂರು ತಾಲೂಕಲ್ಲಿ ಒಟ್ಟು 33 ಕೆರೆಗಳಿರುತ್ತೆ. ಅದರಲ್ಲಿ 17 ಕೆರೆ ಒತ್ತುವರಿ ಆಗಿದೆ. ಒತ್ತುವರಿ ಆಗಿರೋ 17 ಕೆರೆಯಲ್ಲಿ ಎರಡನೇ ಕೆರೆ ಇದನ್ನು ನಾವು ಒತ್ತುವರಿ ಕುಲ್ಲ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜಿಲ್ಲಾಡಳಿತ ವತಿಯಿಂದ ನಮಗೆ ಕೆರೆ ಕಂದಾಯ ಗಡಿನ ಗುರುತು ಮಾಡಿಕೊಟ್ಟಿದ್ದಾರೆ. ಸೊ ಗುರುತು ಮಾಡಿ ಕೊಟ್ಟಿರೋದ್ರಿಂದ ನಾವಲ್ಲಿ ಬೌಂಡ್ರಿ ಟ್ರೆಂಚ್ನ ಮಾಡ್ತಾಯಿದ್ದೀವಿ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು.
ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡ್ಬೋದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.
Suddi 18 ಸದಾ ನಿಮ್ಮೊಂದಿಗೆ.